ಈ ಒಂದು ಹಿಂದ್ಗಡೆ ಕಾಣುತ್ತಿಲ್ಲ ಬೆಟ್ಟ, ಇದೇನಪ್ಪ ಸಹ್ಯಾದ್ರಿ ಪರ್ವತ ಶ್ರೇಣಿಯಲ್ಲಿ ಸೇರಿರುವಂಥ ಒಂದು ಪ್ರದೇಶವಾಗಿದೆ. ನಿಮ್ಗೆ ಅಲ್ಲಿ ಹಿಂದ್ಗಡೆ ನನ್ನ ಹಿಂದ್ಗಡೆ ಈ ಚಿಕ್ಕದಾಗಿರುವಂಥ ಒಂದು ಡ್ಯಾಮ್ ಕಾಣ್ಬೋದು. ಬನ್ನಿ ಆ ಒಂದು ಡ್ಯಾಮ್ ಹತ್ರ ಹೋಗೋಣ ನಾವು ಇವಾಗ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome back to daily vlog. ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ ಸೊ ಸ್ವಾಗತ. ನಾನಿವತ್ತೇನಪ್ಪ ಇದು ಯಾವ ಪ್ಲೇಸ್ ಅಂತ ಗೊತ್ತಿಲ್ಲ, ಈ ಒಂದು ಪ್ಲೇಸಿಗೆ ಬಂದೀನಿ. ಇಲ್ಲಿ ಏನು ಕಾಣ್ತಿಲ್ಲ ನೋಡಿ, ಸಂಪೂರ್ಣ ಸುತ್ತಮುತ್ತ ಏನಪ್ಪ ಗುಡ್ಡಗಾಡು ಪ್ರದೇಶದಲ್ಲಿ ನಾ ಈಗ ಬಂದಿದ್ದೀನಿ. ಇಲ್ಲಿ ನೋಡಪ್ಪ, ಕೆಳಗಡೆ ಒಂದು ಕೆರೆ ಸಹಿತ ಇದೆ ನೋಡಿ, ಸುಂದರವಾದಂಥ ಬ್ಯೂಟಿಫುಲ್ ಆದಂಥ ಕೆರೆ. ಒಳಗಡೆ ಏನಪ್ಪ ಅಂದ್ರೆ ಈ ಒಂದು ರೀತಿಯಾಗಿ ಬೋಟ್ ರೈಡಿಂಗ್ ಸಹ ಮಾಡ್ಬೋದು ನೋಡಿ. ಲೈಫ್ ಜಾಕೆಟ್ ಕೂಡ ಇದೆ. ಅಂದ್ರೆ ಇದು ಸಂಪೂರ್ಣ ಒಂದು ದೊಡ್ಡದಾದಂಥ ಒಂದು ಪ್ಲೇಸ್ ಆಗಿದೆ. ಇಲ್ಲಿ ನೋಡಿ, ಈ ಎಲ್ಲ ಅಷ್ಟು ಅಂಡರ್ ಏನಪ್ಪಾ ಅಂದ್ರೆ ಇಲ್ಲಿ ಕಾಣುತ್ತೆ ಇಲ್ಲ, ಇಲ್ಲಿ ಇಲ್ಲಿ ಏನಪ್ಪ ಸ್ವಲ್ಪ ಒಂದು ಎಲ್ಲ ಮುರಿದು ಬಿದ್ದಿದೆ. ಯಾಕೆ ಮುರಿದಿದೆಯಪ್ಪ ಇದು ಎಲ್ಲ ಅಷ್ಟು ಏನಪ್ಪಾ ಅಂದ್ರೆ ಫಾರೆಸ್ಟ್ ಏರಿಯಾ. ಅಂದ್ರೆ ಏನಪ್ಪಾ ಅಂದ್ರೆ ಅರಣ್ಯ ಇಲಾಖೆಯ ಇಲಾಖೆಯ ಒಂದು ಅಭಿವೃದ್ಧಿ, ಅರಣ್ಯ ಇಲಾಖೆ ಪ್ರದೇಶಕ್ಕೆ ಸೇರಿದಂಥ ಪ್ರದೇಶ ಆಗಿರುವುದರಿಂದ ಈ ಒಂದು ಡ್ಯಾಮಿನವರು ಏನಪ್ಪಾ ಅಂದ್ರೆ ಈ ಒಂದು ಪ್ರದೇಶದವರು ಈ ಒಂದು ಸಂಪೂರ್ಣವಾದಂಥ ಒಂದು ಸ್ಥಳದಲ್ಲಿ ಯಾವುದೇ ರೀತಿಯಾದಂಥ ಮನೆಗಳು, ಹೋಟೆಲ್ಗಳು ಯಾವ ಇರಬಾರ್ದಂತ ಧ್ವಂಸ ಮಾಡಿದ್ದಾರೆ. ಕಾಣ್ತಾ ಇಲ್ಲ ನೋಡಿ ಇಲ್ಲಿ. ಇಲ್ಲಿ ಏನಪ್ಪ ಸಂಪೂರ್ಣ ಬಿದ್ದಾಗಿದೆ ಬಿದ್ದೋಗಿ ನೋಡಿ. ಇಲ್ಲಿ ಏನಪ್ಪಾ ಅಂದ್ರೆ ರಿಸ್ಟ್ರಿಕ್ಟೆಡ್ ಏರಿಯಾ, ಅಂದ್ರೆ ಇಲ್ಲಿ ಯಾವುದೇ ರೀತಿಯಾದಂಥ ಹೋಟೆಲ್ಸ್ ಆಗಲಿ ಯಾವುದೇ ರೀತಿಯಾದಂಥ ಆ್ಯಕ್ಟಿವಿಟಿಗಳು ನಡೆಯೋದಿಲ್ಲ ನೋಡಿ, ಬಂದಾಗಿದೆ. ಸ್ವಲ್ಪ ಇಲ್ಲಿ ಮುರಿದಿತ್ತು, ಇಲ್ಲಿಂದ ಏನಪ್ಪ ಒಳಗೆ ಬಂದಿನಿ ನಾನು ನೋಡಿ. ಇಲ್ಲೇನು ಬೋಟ್ ರೈಡಿಂಗ್ ಇದೆ, ಸ್ವಲ್ಪ ಕೆಳಗಡೆ ಹೋಗ್ತೀನಿ ಇವಾಗ ನೋಡಿ. ಮಳೆ ಬಂದೇನಪ್ಪ ಪಾಚಿ ಗಟ್ಟಿಬಿಟ್ಟಿದೆ ಪೂರಾ ಈ ಒಂದು ಸಿಡಿಗಳು. ಇಲ್ಲಿಂದ ಶಿಲ್ಪ ಆದ್ರೆ ಕೆಳಗಡೆನೆ ಸೀದಾ, ಅದಕ್ಕೆ ಒಂದು ಸ್ವಲ್ಪ ನೋಡ್ಕೊಂಡು ಹೋಗ್ಬೇಕು. ಬನ್ನಿ ಕೆಳಗಡೆ ಹೋಗೋಣ. ನೋಡಿ ಇವು ನೋಡಿ ಸುತ್ತಮುತ್ತಲಿನ ಒಂದು ಸುಂದರವಾದಂಥ ಇವು ಯಾವ ರೀತಿಯಾಗಿ ನೋಡಿ. Wow super. First time ನಾ ಈ ಸಲ ಈ ಥರ ಆದಂಥ ಒಂದು ಪ್ಲೇಸ್ ಬರ್ತಾ ಇರೋದು. ಈ ಏರಿಯಾದಲ್ಲಿ ಏನಪ್ಪ ಅಂದ್ರೆ ಯಾವುದೇ ರೀತಿಯಾದಂಥ ಆ್ಯಕ್ಟಿವಿಟಿಗಳು ನಡೆಯೋದಿಲ್ಲ. ಅದ್ರ ಸಲುವಾಗಿ ಏನಪ್ಪ ಅಂದ್ರೆ ಇಲ್ಲಿರುವಂಥ ಬೋಟ್ಗಳು ಸಹಿತ ಎಲ್ಲವಷ್ಟು ಸರ್ಕಾರ ಬಂದ್ ಮಾಡಿದೆ. ಹಾಗೂ ಮಳೆ ಬರ್ತಾ ಇದೆ ಸಣ್ಣಗೆ. ವಾಹ್ ಬ್ಯೂಟಿಫುಲ್ ನೋಡಿ.
ಈ ರೀತಿಯಾದಂಥ ಪರಿಸರನಲ್ಲಿ ತುಂಬಾನೇ ಖುಷಿ ಆಗುತ್ತೆ ಸ್ನೇಹಿತರೆ. ನೋಡಿ, ವಾವ್, ಬ್ಯೂಟಿಫುಲ್ ಆದಂಥ ಈ ಒಂದು ಸುಂದರವಾದಂಥ ನೇಚರ್ನ ನೋಡಿ ಕಣ್ ತುಂಬಿ ಅನುಭವಿಸಿ. ಇದು ಸಹಿತ ಸಹ್ಯಾದ್ರಿಯ ಒಂದು ಬೆಟ್ಟದ ಒಂದು ಭಾಗವಾಗಿದೆ ನೋಡಿ. ನೀವು ಸಹಿತ ಸ್ನೇಹಿತರೆ ಈ ಒಂದು ಪರಿಸರದಲ್ಲಿ ಈ ರೀತಿಯಾದಂಥ ಸುಂದರವಾದಂಥ ಒಂದು ವ್ಯೂನ ನೋಡ್ಬೋದು. ಅದ್ಭುತವಾದಂಥ ವ್ಯೂ, ಪ್ರಕೃತಿನೇ ಒಂಥರ ವಿಸ್ಮಯ.